ನಮ್ಮ ಗಣರಾಜ್ಯೋತ್ಸವ ಆಗಿರುವುದರಿಂದ ಆ ಹಿನ್ನೆಲೆಯಲ್ಲೇ ನಾನು ನನ್ನ ಮಾತುಗಳನ್ನು ಆರಂಭಿಸ್ತೇನೆ. ಕರ್ನಾಟಕ ಅಂದರೆ ಹಲವು ಬಗೆಯ ಉಪರಾಷ್ಟ್ರೀಯತೆಯ ಕಲ್ಪನೆಗಳು, ಹಲವು ಬಗೆಯ ಕನ್ನಡ ಜಗತ್ತುಗಳು ನಮಗೆ ಕಾಣ್ತವೆ. ಸಾಹಿತ್ಯ ಕರ್ನಾಟಕವನ್ನು ನಾವು ಮನಸ್ಸಿಗೆ ತಂದುಕೊಂಡ್ರೆ ಮೊಟ್ಟ ಮೊದಲ ಗದ್ಯಕೃತಿ, ಲಭ್ಯ ಗದ್ಯಕೃತಿ ಬರೆದಿರುವವನು ಜೈನ ಕವಿ ವಡ್ಡಾರಾಧನೆಯನ್ನು ಬರೆದಿರುವ ಶಿವಕೋಟ್ಯಾಚಾರ್ಯ. ಇನ್ನು ಆದಿಕಾವ್ಯವನ್ನು ತಗೊಂಡ್ರೆ ಅದು ಆದಿಪುರಾಣ ಬರೆದಿರುವವನು ಪಂಪ, ಜೈನ ಕವಿ. ಮೂರು ಜನ ರತ್ನತ್ರಯರಿದ್ದಾರೆ ನಮ್ಮಲ್ಲಿ, ಕವಿಚಕ್ರವರ್ತಿಗಳಿದ್ದಾರೆ ನಮ್ಮಲ್ಲಿ. ಆ ಕವಿಚಕ್ರವರ್ತಿಗಳು ಮೂರು ಜನ, ರನ್ನ, ಜನ್ನಪನ್ನ, ಮೂರೂ ಜನ ಜೈನರು. ಈ ಸಾಹಿತ್ಯ ಕರ್ನಾಟಕದ ಒಳಗಡೆ ಜೈನರ ಕೊಡುಗೆಯನ್ನು ನಾವು ಅವಗಣನೆ ಮಾಡುವ ಹಾಗಿಲ್ಲ. ಬಹಳ ಮಹತ್ವದ ಕೊಡುಗೆಯನ್ನು ಅವರು ಕೊಟ್ಟಿದ್ದಾರೆ. ಸಂಸ್ಕೃತದಿಂದ, ಪ್ರಾಕೃತದಿಂದ, ಪಾಲಿಯಿಂದ, ಜೈನ ಕಾವ್ಯ ಪರಂಪರೆಯಿಂದ, ಜನಪದ ಪರಂಪರೆಯಿಂದ ಹಲವು ಬಗೆಯ ಕಥನಗಳನ್ನು ಅವರು ಕನ್ನಡಕ್ಕೆ ಮರು ನಿರೂಪಣೆ ಮಾಡಿದ್ದಾರೆ. ನಮ್ಮದೇ ಆದಂತಹ ಛಂದೋಪ್ರಕಾರಗಳನ್ನು ಬೆಳೆಸಿರುವುದರಲ್ಲಿ ಕೂಡ ಅವರ ಕೊಡುಗೆ ಇದೆ. ಅಂತಹ ಅಪ್ರತಿಮವಾದ ಕೊಡುಗೆ ಕೊಟ್ಟ ಕವಿಗಳಲ್ಲಿ ಜನ್ನ ಕೂಡ ಒಬ್ಬ. ನಮ್ಮಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಕರ್ನಾಟಕವನ್ನು ಕಟ್ಟುವ ಒಂದು ಚಟುವಟಿಕೆ ಏನು ನಡೀತು, ಅದರಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಕಟ್ಟುವ ಚಟುವಟಿಕೆ ಕೂಡ ಒಂದು ಬಹಳ ಮುಖ್ಯವಾದಂತಹ ಚಟುವಟಿಕೆ. ನಮ್ಮವರು ಆ ಕನ್ನಡ ಸಾಹಿತ್ಯವನ್ನು ಕಟ್ಟುವಾಗ ಒಂದು ರೀತಿಯಲ್ಲಿ ಶೈಕ್ಷಣಿಕವಾಗಿಯೂ ಮತ್ತು ವಿದ್ವತ್ ಪರಂಪರೆಯಲ್ಲೂ ಎರಡೂ ಕಡೆ ಸೆಲೆಕ್ಟ್ ರೀಡಿಂಗನ್ನು ಮಾಡ್ತಾ ಬಂದಿದ್ದಾರೆ ಅಂತ ನಮಗೆ ಅನಿಸುತ್ತೆ. ಚರಿತ್ರೆಯ ರೀಡಿಂಗು ಆ ಥರದ ಸೆಲೆಕ್ಟ್ ರೀಡಿಂಗೇ. ಅಂದರೆ ಗೆಲುವುಗಳ ಚರಿತ್ರೆಯನ್ನು ಕಟ್ಟಿಕೊಳ್ಳುವ ಮೂಲಕ ನಮ್ಮ ಹೆಮ್ಮೆಯನ್ನು ಹೆಚ್ಚಿಸ್ಕೊಳ್ಳುವುದು, ಧರ್ಮ ನಿರಪೇಕ್ಷಿತವಾದಂತಹ ಕಾವ್ಯ ಭಾಗಗಳನ್ನು ಆಯ್ದು ಮರುಓದಿಗೆ ಗುರಿಪಡಿಸುವ ಮೂಲಕ, ಸಂಪಾದನೆ ಸಂಗ್ರಹಗಳನ್ನು ಪ್ರಕಟಿಸುವ ಮೂಲಕ, ವಿಮರ್ಶೆಯನ್ನು ಬರೆಯುವ ಮೂಲಕ ಶೈಕ್ಷಣಿಕ ಓದಿಗೆ ಅದದೇ ನಿರ್ದಿಷ್ಟ ಧರ್ಮನಿರಪೇಕ್ಷ ಭಾಗಗಳನ್ನು ಪ್ರಿಸ್ಕ್ರೈಬ್ ಮಾಡುವ ಮೂಲಕ ಒಂದು ರೀತಿ ನಮ್ಮ ಹೆಮ್ಮೆಯನ್ನು, ಸಾಹಿತ್ಯದ ಹೆಮ್ಮೆಯನ್ನು, ಸಾಹಿತ್ಯ ಕರ್ನಾಟಕದ ಹೆಮ್ಮೆಯ ಚಿತ್ರವನ್ನು ಕಟ್ಟಿಕೊಡುವುದು ನಿರಂತರವಾಗಿ ನಡ್ಕೊಂಡು ಬಂದಿರುವಂಥ ಒಂದು ಕೆಲಸ. ಹಾಗೆ ಜನ್ನನ ಯಶೋಧರ ಚರಿತೆ ನಿರಂತರವಾಗಿ ಓದಿಗೆ ಗುರಿಯಾಗಿರುವುದು ಅಮೃತಮತಿಯ ಆ ಅಷ್ಟಾವಂಕನ ಕೂಟದ ಭಾಗ ಇದೆಯಲ್ಲ, ಆ ಭಾಗದ ಮರುಓದು ಮರುಓದು ಮರುಓದಿನ ಮೂಲಕ. ಯಶೋಧರ ಚರಿತೆಯ ಒಳಗಡೆ ಹಲವು ಆಯಾಮಗಳಿದ್ದಾವೆ. ಆ ಎಲ್ಲ ಆಯಾಮಗಳನ್ನು ಒಳಗೊಂಡಂತಹ ಸಮಗ್ರ ಕಾವ್ಯದ ಅಭ್ಯಾಸ, ವಿಮರ್ಶೆ ನಮ್ಮಲ್ಲಿ ಕಡಿಮೆ ಪ್ರಮಾಣದಲ್ಲಿ ಬಂದಿದೆ.
ತುಂಬ ಕಡಿಮೆ ಪ್ರಮಾಣದಲ್ಲಿ ಬಂದಿದೆ. ಚರ್ವಿತ ಚರ್ವಣ ಅನ್ನುವಷ್ಟು ಅಷ್ಟಾವಂಕ ಮತ್ತು ಅಮೃತಮತಿಯರ ನಡುವಿನ ಸಮಾಗಮ ಸಂಬಂಧ ಅದು ಪದೇ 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 ಬೇರೆ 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 ರೀತಿಯ ವ್ಯಾಖ್ಯಾನಗಳಿಗೆ ಗುರಿಯಾಗಿದೆ. ಅಗೈನ್ ನಾನು ರಿಪೀಟ್ ಮಾಡೋದಾದರೆ, ಈ ಕಾವ್ಯ ಕೇವಲ ಹಾಗೆ ದಾಂಪತ್ಯ ನಿಷ್ಠೆ, ದಾಂಪತ್ಯಕ್ಕೆ ಬೇಕಾದ, ಅದರಲ್ಲೂ ಹೆಣ್ಣಿಗೆ ಬೇಕಾದ ಲೈಂಗಿಕ ನಿಷ್ಠೆ, ಅದನ್ನು ಮಾತ್ರ ಪ್ರತಿಪಾದಿಸುವ ಕಾವ್ಯ ಅಲ್ಲ. ಇದರೊಳಗಡೆ ಹಲವು ಎಳೆಗಳಿದ್ದಾವೆ. ಒಂದು ಎಳೆಯನ್ನು ಅವರು ಬಹಳ ಸ್ಟ್ರಾಂಗ್ ಆಗಿ ಪ್ರತಿಪಾದಿಸಿದ್ರು, ನಮ್ಮ ಎದುರುಗಡೆ ಮಂಡಿಸಿದ್ರು. ಅದು ಹಿಂಸೆಯಿಂದ ಅಹಿಂಸೆಯ ಕಡೆಗಿನ ಚಲನೆಯನ್ನು ಇದು ಪ್ರತಿಪಾದಿಸುತ್ತೆ ಅಂತ. ಅದಷ್ಟೇ ಅಲ್ಲ, ಈ ಕಾವ್ಯದ ಉದ್ದೇಶವನ್ನು ಹೇಳುವಾಗ ಆರಂಭದಲ್ಲಿ ಮತ್ತು ಕೊನೆಯಲ್ಲೂ ಕೂಡ ಒಂದು ವಿಸ್ತೃತವಾದಂಥ ಕಂದಪದ್ಯವನ್ನು ಜನ್ನ ಬಳಸ್ತಾನೆ. ಪಂಚಾಣುವ್ರತಗಳನ್ನು ಅವನು ಉಲ್ಲೇಖಿಸ್ತಾನೆ. ಆ ಪಂಚಾಣುವ್ರತಗಳು ಕದೀದೇ ಇರೋದು, ಸುಳ್ಳು ಹೇಳದೇ ಇರೋದು, ಪರರ ಹೆಂಗಸನ್ನು ಮೋಹಿಸದೇ ಇರೋದು. ಐದನೇ ವ್ರತ ಏನು ಗೊತ್ತಾ? ಆಗದೇ ಇರೋದಕ್ಕೆ ಆಸೆ ಪಡದೇ ಇರೋದಂತೆ. ಆಗದೇ ಇರೋದಕ್ಕೆ ಆಸೆ ಪಡದೇ ಇರೋದು ಪಂಚಾಣುವ್ರತಗಳಲ್ಲಿ ಒಂದು. ಅವನು ಹೇಳ್ತಾನೆ, ಏ ಅಹಿಂಸೆ ನೀನು ಪಾಲಿಸದೇ ಇರೋದ್ರಿಂದ ಈ ಕಾವ್ಯದೊಳಗಡೆ ಬಲಿ ಪರಂಪರೆಗಳು ಬರ್ತವೆ. ಒಂದಾದ್ಮೇಲೆ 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 ಒಂದು ಜನ್ಮಗಳನ್ನು ಎತ್ತುವ ಜನ್ಮಾಂತರದ ಪಡಿಪಾಟಲಿಗಳು ಬರ್ತವೆ. ಆ ಬಲಿ ಪರಂಪರೆಗಳನ್ನು ಹೇಳುವಾಗ ಮೊದಲ ಉಲ್ಲೇಖ ಬರೋದು ಹಿಟ್ಟಿನ ಕೋಳಿಯ ಬಲಿ. ಪಂಚಾಣುವ್ರತಕ್ಕೆ ಅದನ್ನು ಲಿಂಕ್ ಮಾಡ್ತಾ ಕಾವ್ಯದಲ್ಲಿ ಒಂದು ಪದ್ಯದಲ್ಲಿ ಕವಿ ಹೇಳ್ತಾನೆ, ಅಹಿಂಸೆ ಆಚರಿಸಬೇಕು, ಆದರೆ ಇವನು ಸಂಕಲ್ಪ ಹಿಂಸೆಯನ್ನು ಆಚರಿಸಿದಾನೆ. ಅದು ಹಿಂಸೆ ಅಲ್ಲ, ಅದು ಸಂಕಲ್ಪ ಹಿಂಸೆ. ಜೀವ ಇರುವ ವ್ಯಕ್ತಿಯನ್ನು ಅವನು ಕೊಂದಿಲ್ಲ ಅಥವಾ ಜೀವಿಯನ್ನು ಅವನು ಕೊಂದಿಲ್ಲ, ಹಿಟ್ಟಿನ ಹುಂಜವನ್ನು ಕೊಂದಿದ್ದಾನೆ. ಅದು ಏನು? ಪಾಪ ಪರಿಹಾರ ಮತ್ತು ತನ್ನ ತಾಯಿಯ ಬಲವಂತದ ಕಾರಣಕ್ಕೆ. ಅವನೇನು ಸ್ವ ಇಚ್ಛೆಯಿಂದ ಮಾಡಿರೋದಲ್ಲ ಅದು. ಅಷ್ಟಕ್ಕೆ ಇವನು ಐದಾರು ಜನ್ಮಗಳಲ್ಲಿ ತೊಳಲ್ಬೇಕಾಗತ್ತೆ, ಬಳಲ್ಬೇಕಾಗತ್ತೆ. ಅದು ಎಂಥ ಜನ್ಮಗಳು ಅಂದರೆ ತಿರ್ಯಕ್ ಜನ್ಮಗಳು, ಕನಿಷ್ಠ ಪ್ರಾಣಿ ಜನ್ಮಗಳು. ಇಲ್ಲಿ ಉಲ್ಲೇಖ ಮಾಡುವಾಗ ನಾನು ಗಮ್ ಕೀನಾಗಿ ರೀಡಿಂಗ್ ತಗೊಳ್ಳುವಾಗ ಗಮನಿಸ್ತಾ ಇದ್ದೆ. ಮೇಕೆ ಮರಿಯಾಗಿ ಹುಟ್ಟುವಾಗ ಅವನು ಹುಟ್ಟೋದು ಮಾದೃಕೇರಿನಲ್ಲಿ, ಹೊಲೆಯರ್ ಮನೆಯಲ್ಲಿ. ಆ ಜನ್ಮಾಂತರಗಳಿದಾವಲ್ಲ, ಆ ಜನ್ಮಾಂತರಗಳಲ್ಲಿ ಮೀನಾಗಿ, ನಾಯಾಗಿ, ಹೋತವಾಗಿ ಹುಟ್ಟುತ್ತಾರೆ, ಕೋಣವಾಗಿ ಹುಟ್ಟುತ್ತಾರೆ ತಾಯಿ ಮಗ. ಮಗ ಅಂದರೆ ಯಶೋಧರನ ಮಗ ಅಪ್ಪನ ಶ್ರಾದ್ದ ಮಾಡುವಾಗ ಅಪ್ಪನ್ನೇ ಕುಯ್ದು ಸಾರು ಮಾಡಿ ಶ್ರಾದ್ದ ಮಾಡ್ತಾನೆ. ಮೀನಾದ ಅಪ್ಪನನ್ನು ಕುಯ್ದು ಶ್ರಾದ್ದ ಮಾಡ್ತಾನೆ. ಅದನ್ನು ಬ್ರಾಹ್ಮಣರು ತಿಂದು ಅವರು ಸ್ವರ್ಗದಲ್ಲಿ ಸುಖವಾಗಿರಲಿ ಅಂತ ಹರಿಸ್ತಾರೆ. ಇವನು ಇಲ್ಲಿ ನಾನು ಸಾಯ್ತಾ ಇದ್ದೀನಿ, ಸ್ವರ್ಗದಲ್ಲಿ ಸುಖವಾಗಿರ್ಬೇಕಂತೆ, ನನ್ನನ್ನೇ ತಿಂತಾವ್ರೆ ಅಂತ ಅವನು ನೆನಪಿಸ್ಕೋತಾನೆ. ಮುಂದೆ ಹೋತವಾದಾಗಲೂ ಹಾಗೇನೆ. ಅಲ್ಲಿ ಆ ಹೋತ ಅಮೃತಮತಿಯಿಂದ ಒಂದು ಹೋತ ಊಟಕ್ಕೆ ಗುರಿಯಾಗುತ್ತೆ, ಯಶೋಧರನಿಂದನೂ ಹೋತ ಊಟಕ್ಕೆ ಗುರಿಯಾಗುತ್ತೆ, ಕೋಣವು ಹಾಗೆ ಹಸಿಗೆಗೆ ಮತ್ತು ಹೋತ ಊಟಕ್ಕೆ ಗುರಿಯಾಗುತ್ತೆ. ಇಲ್ಲಿ ತಾಯಿ ಮತ್ತು ಮಗ ಇಬ್ಬರೂ ಈ ಜನ್ಮಾಂತರಗಳಲ್ಲಿ ತಮ್ಮ ಅಂದರೆ ಯಶೋಧರನ ಹೆಂಡತಿ, ಯಶೋಧರನ ಮಗ, ಯಶೋಧರನ ಸೊಸೆ ಇವರುಗಳಿಗೆ ಆಹಾರವಾಗಿ ಒದಗುತ್ತಾರೆ. ನನಗೆ ಈ ಕಥೆಯನ್ನು ಓದುವಾಗ ನಿರಂತರವಾಗಿ ನನ್ನ ತಲೆಗೆ ಈ ಕಂಪ್ಯಾರಿಟಿವ್ ಸ್ಟಡೀಸ್ ಯಾವಾಗಲೂ ಸ್ವಲ್ಪ ಡೇಂಜರಸ್ ಆದದ್ದು, ಒಂದು ಹೆಚ್ಚು ಒಂದು ಕಮ್ಮಿ ಅಂತ ಕೆಲವೊಮ್ಮೆ ಅದು ನಮ್ಮನ್ನು ಒಂದು ರೀತಿ ಸ್ಥಾನೀಕರಣ ಮಾಡೋದಕ್ಕೆ ಪ್ರಚೋದಿಸ್ತಾ ಇರುತ್ತೆ. ಹಾಗಾಗಿ ನನಗೆ ನನ್ನದೇ ಆದಂಥ ರಿಸರ್ವೇಷನ್ಸ್ ಇದೆ ಈ ಕಂಪ್ಯಾರಿಟಿವ್ ಸ್ಟಡೀಸ್ ಬಗ್ಗೆ, ಇರಲಿ. ಬಟ್ ನನಗೆ ತೌಲನಿಕವಾಗಿ ನೆನಪಿಗೆ ಬರ್ತಾ ಇದ್ದದ್ದು ಮತ್ತೆ ಮತ್ತೆ ಇವುಗಳನ್ನೆಲ್ಲ ಯೋಚನೆ ಮಾಡ್ತಾ ಇದ್ದಾಗ ನಮ್ಮ ಊರ ಕಡೆ ಇದ್ದಂತಹ ಮಾರಿಕತೆ, ನಮ್ಮ ಹಳ್ಳಿಯಲ್ಲಿದ್ದ ಮಾರಿಕತೆಯಲ್ಲಿ ಕದುರ ಅವನು ತನ್ನ ತಾಯಿಯನ್ನು ಮನೆಗೆ ಕರ್ಕೊಂಡು ಬಂದಾಗ ಅವಳು ಅವನ ಮನೇಲಿ ಅವನು ಶ್ರೀಬಾಲಗೌರಿಯನ್ನು ಮದುವೆ ಆಗಿರ್ತಾರೆ ಬ್ರಾಹ್ಮಣರ ಹುಡುಗಿನ. ಏ ಒಂದು ಕರಿನ ಕಾಲು ಕಡ್ದಾಗಲಿಲ್ಲ ಮಗ, ಏನ ಇದು ಬೆಳೆ ಸಾರು ಹಾಕೊಂಡು ಸಾಯಿಸ್ತೀಯ ನಮಗೆ ಅಂತ ಅವಳು ಕಮೆಂಟ್ ಮಾಡಿದಾಗ ಹೆಂಡ್ತಿಗೆ ಇವನು ಪರಿಶಿಷ್ಟ ಜಾತಿಯವನು ಅಂತ ಗೊತ್ತಾಗ್ಬಿಡುತ್ತೆ. ಗೊತ್ತಾಗ್ಬಿಟ್ಟಾಗ ಅವಳು ಶಾಪ ಹಾಕ್ತಾಳೆ ಇವನಿಗೆ, ನೀನು ಮುಂದಿನ ಜನ್ಮದಲ್ಲಿ ಕೋಣನಾಗಿ ಹುಟ್ಟು, ನಾನು ಅಗ್ನಿಗೆ ಹಾರಿಕೊಂಡು ಸತ್ತು ನಾನು ಮುಂದೆ ಮಾರಿಯಾಗಿ ಹುಟ್ಟುತ್ತೀನಿ, ನಿನ್ನ ಬಲಿಯನ್ನು ನಾನು ತಗತೀನಿ ಅಂತ. ಸೊ ಈ ಮಕ್ಕಳು ಮರಿಮಕ್ಕಳೆಲ್ಲ ಯಾರು ಅಂತಂದರೆ ಆ ಕದುರನ ಮಕ್ಕಳು ಮರಿ ಮರಿಮಕ್ಕಳು, ಅವರುಗಳು ಈ ಕೋಣವನ್ನು ಬಲಿ ಹೊಡೆದು ತಿಂತಾರೆ. ಆ ಕಥೆ ಹೆಂಗಿದೆ ಅಂದರೆ, ನೀವು ಒಂದು ವೇಳೆ ಅಂತರ್ಜಾತಿ ವಿವಾಹವನ್ನು ಆದರೆ ನಿಮ್ಮ ಪೂರ್ವಜರನ್ನ ತಿನ್ನುವ ಗತಿ ನಿಮಗೆ ಬರ್ತದೆ, ಹುಷಾರ್ ಅಂತ ನಿತ್ಯ ಬೆದರಿಸೋ ಥರ ಕತೆ ಇದೆ ಅದು.
ಇಲ್ಲಿ ಹೆಂಗಿದೆ ಅಂದರೆ, ನೀವು ಒಂದು ವೇಳೆ ಏನಾದರೂ ನಿಜ ಹಿಂಸೆ ಅಲ್ಲ, ಸಂಕಲ್ಪ ಹಿಂಸೆಯನ್ನಾದರೂ ಜೀವಹಿಂಸೆಯನ್ನಾದರೂ ಮಾಡಿದರೆ ನಿಮಗೆ ಜನ್ಮ ಜನ್ಮಾಂತರಗಳಲ್ಲಿ ಇಂಥ ಕೀಳು ಜನ್ಮಗಳು ಲಭಿಸ್ತವೆ, ನರಳ್ತೀರ, ನಿಮಗೆ ಮುಕ್ತಿ ಸಿಕ್ಕಲ್ಲ, ಹುಷಾರ್. ಈ ಥರದ ಒಂದು ಬಹಳ ಗಂಭೀರವಾದಂತಹ ಎಚ್ಚರಿಕೆಯನ್ನು ಕೊಡುವ ಹಾಗೆ ಈ ಕಾವ್ಯವನ್ನು ಬರೆಯಲಾಗಿದೆ. ಇಲ್ಲಿ ಸುದತ್ತಾಚಾರ್ಯರು ಮತ್ತು ಮಾರಿದತ್ತನ ನಡುವೆ ಒಂದು ಸಂವಾದದ ಪ್ರಸಂಗ ಕೂಡ ಬರುತ್ತೆ. ಹಾಗೆ ಸಂವಾದದ ಪ್ರಸಂಗ ಬರುವಾಗ ಅವನು, ನಾನು ಒಂದು ಕಳ್ಳನ್ನು ಕತ್ತರಿಸ್ದೆ, ತುಂಡು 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 ಹಾಕಿ ಕತ್ತರಿಸ್ದೆ, ಎಲ್ಲ ಇಸುಕಾಡ್ಬಿಟ್ಟೆ, ಎಲ್ಲೂ ಆತ್ಮನೇ ಸಿಗಲಿಲ್ಲ ಸ್ವಾಮಿ, ಆತ್ಮ ಎಲ್ಲದ ಸ್ವಾಮಿ ಅಂತ ಕೇಳ್ತಾನ ಅವನು. ಮೂರ್ಖ, ಹಾಗೆ ಆತ್ಮ ಕಣ್ಣಿಗೆ ಕಾಣೋದಿಲ್ಲ, ಆತ್ಮ ಅವಿನಾಶಿ. ನೀನು ಎರಡು ಕಟ್ಟಿಗೆ ತುಂಡುಗಳನ್ನು ನೀನು ಎಷ್ಟೇ ಕತ್ತರಿಸಿ ಈಸಿಕಿ ಒಸಕಿದ್ರೂ ನಿನಗೆ ಅಲ್ಲಿ ಬೆಂಕಿ ಸಿಕ್ಕೋದಿಲ್ಲ. ಎರಡನ್ನು ಹಿಂಗೆ ಉಜ್ಜಿದ್ರೆ ಬೆಂಕಿ ಹುಟ್ಟತ್ತೆ. ಬೆಂಕಿ ಎಲ್ಲಿತ್ತು? ಆ ಸಂಘರ್ಷದ ಒಳಗಡೆ ಅದು ಹುಟ್ಟುತ್ತೆ. ಹಾಗೆ ಕಣೆಯ, ಆತ್ಮ ಅನ್ನೋದು ಅವಿನಾಶಿಯಾದದ್ದು, ಅದು ಸಿಗ್ತದೆ, ಕಾಣೋದಿಲ್ಲ. ನಿನಗೇನೋ ಕಾಣೋದಿಲ್ಲ ಅಂತಂದರೆ ಅದು ಇಲ್ಲ ಅಂತಾನೇನಾ? ಸೊ ನಾನಿಲ್ಲಿ ಹೇಳಕ್ಕೆ ಹೊರಟಿರೋದೇನಪ್ಪ ಅಂದರೆ, ಈ ಸಂವಾದ ಭಾಗ ಇದೆಯಲ್ಲ, ಈ ಸಂವಾದ ಭಾಗವನ್ನು ಗಮನಿಸ್ತಾ ಇದ್ರೆ ನಮಗೆ ಅನಾತ್ಮವಾದಿಗಳು ಮತ್ತು ಆತ್ಮವಾದಿಗಳ ನಡುವಿನ ಒಂದು ಸಂಘರ್ಷದ ದಾಖಲೆಯಾಗಿ ಅದು ಕಾಣುತ್ತೆ. ಅಗೈನ್, ಜನ್ಮ ಜನ್ಮಾಂತರಗಳ ನಿರೂಪಣೆ. ನೀವು ತಿರ್ಯಗ್ನರಕವನ್ನು ಅನುಭವಿಸಬೇಕಾಗುತ್ತೆ ಹಿಂಸೆ ಮಾಡಿದ್ರೆ. ಪಂಚಾಣು ವ್ರತಗಳಲ್ಲಿ ಒಂದು ವ್ರತವನ್ನೂ ಮೀರಿದರೆ, ಐದು ಮೀರೋದಲ್ಲ, ಒಂದನ್ನು ಕನಿಷ್ಠ ಪಕ್ಷ ನೀವು ಮೀರಿದ್ರೆ ಇಂತೆಂಥೆಲ್ಲ ಕಷ್ಟಗಳಿಗೆ ಗುರಿಯಾಗಬೇಕಾಗತ್ತೆ ಅಂತ ಹೇಳುವಂತಹ ಒಂದು ಬೆದರಿಕೆಯ ರೀತಿಯ ನಿರೂಪಣೆ. ಹಾಗೆಯೇ ಆತ್ಮವಾದ ಮತ್ತು ಅನಾತ್ಮವಾದಗಳ ಮೂಲಕ ಆತ್ಮವಾದವನ್ನು ಪ್ರತಿಪಾದಿಸುವ ಮತ್ತು ಆ ಮೂಲಕವಾಗಿ ಜನ್ಮ ಜನ್ಮಾಂತರಗಳು ಮನುಷ್ಯನಿಗೆ ಇರ್ತಾವೆ ಅನ್ನುವ ಪುನರ್ಜನ್ಮ ಸಿದ್ಧಾಂತವನ್ನು ಪ್ರತಿಪಾದಿಸುವ ಒಂದು ಸೈದ್ಧಾಂತಿಕತೆ ಈ ಕಾವ್ಯದ ಒಳಗಡೆ ಬಹಳ ಪ್ರಬಲವಾಗಿ ಮಂಡಿತವಾಗಿದೆ. ಇಲ್ಲಿ ಬ್ರಾಹ್ಮಣರು ಮಾಂಸದ ಊಟವನ್ನು ಶ್ರಾದ್ದದ ಸಂದರ್ಭದಲ್ಲಿ ಮಾಡುವ ಎರಡು ಮೂರು ಪ್ರಸಂಗಗಳು ಬರ್ತವೆ. ಹಾಗೆ ಆ ಕೋಣವನ್ನು ಹಸಿಗೆ ಮಾಡುವಾಗ ಆ ಕೋಣದ ಕಾಲುಗಳಿಗೆ ದೆವ್ಗೆ ಕಟ್ಟಿ ಹಿಂಗೆ ಕಟ್ಟಿ ಕೆಳಗಡೆ ಉರಿ ಹಾಕಿ ಬೇಯಿಸ್ತಾರಲ್ಲ ಜಿಂಕೆಗಳನ್ನ, ಪ್ರಾಣಿಗಳನ್ನ, ಹಾಗೆ ಕೋಣವನ್ನು ಬೇಯಿಸ್ತಾರೆ. ಆ ಕೋಣ ಇನ್ಯಾರೂ ಅಲ್ಲ, ಯಶೋಧರನೇ. ಆ ಮಾಂಸವನ್ನು ಇವರು ಭಕ್ಷ್ಯ ಮಾಡ್ತಾರೆ.
ಬಾಡು ತುಂಬ ಜಾಸ್ತಿ ಇರ್ತದೆ, ಕಡಿಮೆ ಬಾಡೇನಿರಲ್ವಲ್ಲ, ಅದೊಂದು ನೂರು ನೂರೈವತ್ತು ಕೆ ಜಿ ಇರ್ತದೆ. ಬೇಗ ತಿಂದು ಮುಗ್ಸೋಕ್ಕಾಗಲ್ವಲ್ಲ, ಅದನ್ನು ಒಣಗಿಸ್ಬೇಕು, ಅದು ಅಪವಿತ್ರ ಆಗ್ತದೆ. ಆವಾಗ ಬ್ರಾಹ್ಮಣರು ಅವನಿಗೊಂದು ಸಲಹೆ ಕೊಡ್ತಾರೆ, ಏ ಆಡಿನ ಮರಿ ರಜಸ್ ಇದೆಯಲ್ಲ ಅದನ್ನು ತಗೊಂಬಂದು ಇದಕ್ಕೆ ಹಾಕಿದ್ರೆ ಇದು ಮಾಂಸ ಶುದ್ಧಿ ಆಗ್ತದೆ ಅಂತ. ಅವಾಗ ಇವನು ಆಡನ್ನು ಹಿಡಿತರಿಸ್ತಾನೆ. ಆ ಆಡು ಯಾರು ಅಂದರೆ ಇವ್ರ ಅಮ್ಮನೇ, ಯಶೋಧರನ ಅಮ್ಮ. ಅದನ್ನು ಕೊಂದು ಅದರ ರಜಸ್ಸನ್ನು ಈ ಕೋಣದ ಬಾಡಿಗೆ ಹಾಕಿ ಈ ಕೋಣದ ಬಾಡನ್ನು ಶುದ್ಧೀಕರಿಸಿ ಬ್ರಾಹ್ಮಣರಿಗೆಲ್ಲ ಬಡಿಸ್ತಾನೆ. ಈ ಶ್ರಾದ್ದ ಮಾಡುವ ಈ ಕ್ರಿಯೆ ಮತ್ತು ಶ್ರಾದ್ದದ ನೆಪದಲ್ಲಿ ಪ್ರಾಣಿಗಳ ಮಾಂಸವನ್ನು ಶುದ್ಧೀಕರಿಸಿ ಊಟ ಮಾಡುವ ಈ ಕ್ರಿಯೆ, ಈ ಎರಡೂ ಕ್ರಿಯೆಯನ್ನು ಇಲ್ಲಿ ಗೇಲಿ ಮಾಡಲಾಗಿದೆ ಕಾವ್ಯದಲ್ಲಿ. ಆ ಪದ್ಯಗಳನ್ನ ಬೇಕಾದರೆ ನಾನು ಓದಿ ಹೇಳಬಲ್ಲೆ ನಿಮಗೆ, ಸುಮ್ಮನೆ ಉಲ್ಲೇಖ ಮಾಡೋದಾದರೆ ಆ ಪದ್ಯಗಳು ಮೂರನೇ ಅವತಾರದಲ್ಲಿ ಐವತ್ತೆರಡರಿಂದ ಅರುವತ್ತರವರೆಗೆ ಬರ್ತವೆ ಆ ಪದ್ಯಗಳು. ನೀವು ಆಮೇಲೆ ಬೇಕಾದರೆ ಕಾವ್ಯವನ್ನು ಗಮನಿಸಬಹುದು. ಅರವತ್ತೇಳರಿಂದ ಎಪ್ಪತ್ತ್ಮೂರರವರೆಗೆ ಮತ್ತೆ ಇನ್ನೊಂದು ಪ್ರಸಂಗದಲ್ಲಿ ಆ ಕೋಣನ ಹಾಸಿಗೆಯ ಪ್ರಸಂಗ ಬರುತ್ತೆ. ಸೊ ಇಲ್ಲಿ ಸ್ಥೂಲವಾಗಿ ಅದು ಎಲ್ಲಿಗೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ ಅಂದರೆ, ಒಂದು ಮಾಂಸಾಹಾರಿ ಕಲ್ಚರ್ ಇದೆ, ಅಹಿಂಸೆಯ ಹೆಸರಿನಲ್ಲಿ ಆ ಥರದ ಒಂದು ಕಲ್ಚರ್, ಆ ಥರದ ಒಂದು ಕಲ್ಟ್. ಬಲಿ ಎಲ್ಲಿಗೆ ಲಿಂಕ್ ಆಗುತ್ತೆ? ಅಗೇನ್ ಊಟಕ್ಕೆ ಲಿಂಕ್ ಆಗುತ್ತೆ ಅದು. ಅದನ್ನು ಲೇವಡಿ ಮಾಡುತ್ತೆ ಈ ಪೊಯೆಟ್ರಿ, ಈ ಪಾಯ್ ಈ ಈ ಒಂದು ಎಪಿಕ್ ಎಪಿಕ್ ಪಾಯಮ್. ಅಂದರೆ ನಮ್ಮಲ್ಲಿ ಕಥನಗಳನ್ನು ನಾನು ಇದನ್ನು ನುಡಿ ನಿರೂಪಣೆ ಅಂತಲೇ ಕರಿತೀನಿ. ಇದು ಚರಿತೆ, ಚರಿತೆ ಅಲ್ಲ. ಅವನು ಹೇಳ್ತಾನೆ ಚರಿತೆ ಅಂತ, ಇದು ಚರಿತ್ರೆ ಅಂತಲೇ ಒಂದು ಪದ್ಯದೊಳಗಡೆ ಹೇಳ್ತಾನೆ ಆರಂಭದಲ್ಲಿ, ನಾಂದಿ ಪದ್ಯದೊಳಗಡೆ ಇದು ಚರಿತ್ರೆ ಅಂತ ಹೇಳ್ತಾನೆ. ನಮ್ಮಲ್ಲಿ ಸಾಹಿತ್ಯ, ಮಹಾಕಾವ್ಯ, ಪುರಾಣ ಇವುಗಳೆಲ್ಲ ಚರಿತ್ರೆಗಳು ಅನ್ನುವಂತಹ ಒಂದು ಬಹಳ ಬಲವಾದ ಪ್ರತಿಪಾದನೆ ಇದೆ. ಆದರೆ ವಿಮರ್ಶೆ ನಮಗೆ ಕಲಿಸ್ಕೊಟ್ಟಿರುವಂತಹ ಪಾಠ ಏನು ಅಂದರೆ, ಅದನ್ನು ನಾವು ಸಾಹಿತ್ಯಕ ವಾಸ್ತವ ಅಂತ ನೋಡಬೇಕು, ನುಡಿ ನಿರೂಪಣೆ ಅಂತ ನೋಡಬೇಕು. ಒಬ್ಬರಿಂದ ಅಥವಾ ಒಂದು ಸಮುದಾಯದಿಂದ ಅಥವಾ ಒಂದು ಪರಂಪರೆಯಿಂದ ಬರೆಯಲ್ಪಟ್ಟಿರುವ ನಿರೂಪಣೆ ಅಂತ ನೋಡಬೇಕು ಅಂತ ಹೇಳ್ಕೊಟ್ಟಿದೆ ನಮಗೆ ನಮ್ಮ ಸಾಹಿತ್ಯ ವಿಮರ್ಶೆ. ಸೊ ಈ ನುಡಿ ನಿರೂಪಣೆಗಳು, ಈ ಕಥನಗಳು ಎಂಥ ಒಂದು ರಾಜಕಾರಣವನ್ನು ಮಾಡ್ತಾ ಇರ್ತವೆ ಅಂದರೆ, ನೀವು ಹೇಗೆ ಬದುಕಬೇಕು, ನೀವು ಹೇಗೆ ಯೋಚಿಸಬೇಕು, ಯಾವ ಯಾವ ಮೌಲ್ಯಗಳನ್ನು ನೀವು ಪಾಲಿಸಬೇಕು ಅನ್ನುವಂತಹ ಕೆಲವು ಸೆಟ್ ಆಫ್ ವ್ಯಾಲ್ಯೂಸ್.
ಸೆಟ್ ಆಫ್ ವ್ಯೂಸ್, ದೃಷ್ಟಿಕೋನಗಳು ಇವುಗಳನ್ನು ರೂಪಿಸ್ತಾ ಇರ್ತವೆ. ಈ ರೂಪಿಸುವ ರಾಜಕಾರಣವನ್ನು ಈ ಕಥನಗಳು ಮಾಡ್ತಾ ಇರ್ತವೆ. ಆ ಕಥನಗಳ ನಿರಂತರವಾದ ಓದು ಮರು ಓದು, ಶೈಕ್ಷಣಿಕ ಓದು ಕೂಡ ಅದು ಚರ್ಚೆನ ಎಲ್ಲಿ ಕರ್ಕೊಂಡು ಹೋಗುತ್ತೆ? ಈವನ್ ತರಗತಿ ಓದು ಕೂಡ ಆ ಚರ್ಚೆನ ಅಮೃತಮತಿ ಮತ್ತು ಆ ಅಷ್ಟಾವಂಕನ ನಡುವಿನ ಆ ಸಂಬಂಧದ ಚರ್ಚೆಯನ್ನು ಎಲ್ಲಿ ಕರ್ಕೊಂಡು ಹೋಗುತ್ತೆ ಅಂದರೆ, your body is not your right, set of sexual values are there in the tradition, you have to follow them. ಆ ನಿರ್ಣಯಕ್ಕೆ ನಮ್ಮನ್ನು ಕರ್ಕೊಂಡು ಹೋಗಿ ನಿಲ್ಲಿಸುತ್ತೆ. ನಾವೇನಾದರೂ ಅದನ್ನು ವಿರೋಧಿಸಿದ್ವೋ ನಾವು ಒಂದು ರೀತಿಯಲ್ಲಿ ಕೆಲವರ ಕೆಲವು ನಿರ್ದಿಷ್ಟ ಮಂದಿಯ ಕೆಂಗಣ್ಣಿಗೆ ಗುರಿಯಾಗಬೇಕಾಗತ್ತೆ. ಇವನು ಸಮಾಜ ವಿರೋಧಿ, ಧರ್ಮ ವಿರೋಧಿ, ಇನ್ನು ಮುಂದುವರೆದು ಎಲ್ಲಿಗೆ ತಗೊಂಡೋಗ್ತಾರೆ ಅದನ್ನು? ಇವನು ದೇಶ ವಿರೋಧಿ, ದೇಶದ್ರೋಹಿ ಇವನು, ಧರ್ಮದ್ರೋಹಿ ಇವನು ಅನ್ನುವ ಮಟ್ಟಕ್ಕೆ ನಮ್ಮನ್ನು ತಗೊಂಡು ಹೋಗುತ್ತೆ. ನೋಡಿ, ಇಲ್ಲಿ ಕುಸುಮಾವಳಿ ಅಂತ ಒಂದು ಹೆಣ್ಮಗಳ ಪಾತ್ರ ಬರುತ್ತೆ. ಅದು ಯಶೋಧರನ ಮಗನ ಹೆಂಡತಿ, ಸೊಸೆ. ಅವಳು ಯಾರು ಅಂದರೆ ಮಾರಿದತ್ತನ ಸೋದರಿ. ಈ ಜಾತ್ರೆ ಒಳಗಡೆ ಪ್ರಾಣಿಗಳನ್ನು ಬಲಿ ಕೊಡ್ತಾ ಇರುವವನಿದಾನಲ್ಲ ಮಾರಿದತ್ತ, ಚಂಡಕರ್ಮನನ್ನ ಈ ಅಭಯರುಚಿ ಅಭಯಮತಿ ಅನ್ನುವ ಇಬ್ಬರು ಮಕ್ಕಳನ್ನು ಹಿಡಿದು ತರಿಸಲಿಕ್ಕೆ ಕಳಿಸಿದಾನಲ್ಲ ಮಾರಿದತ್ತ, ಆ ಮಾರಿದತ್ತನ ಸೋದರಿ ಕುಸುಮಾವಳಿ. ಆ ಕುಸುಮಾವಳಿ ಯಾರು ಅಂದರೆ ಈ ಮಾರಿದತ್ತನ ತಂಗಿ. ಅಂದರೆ ಮಾರಿದತ್ತನನ್ನೂ ಒಳಗೊಂಡ ಹಾಗೆ, ಕುಸುಮಾವಳಿಯನ್ನೂ ಒಳಗೊಂಡ ಹಾಗೆ, ಯಶೋಧರ, ಅಮೃತಮತಿ, ಯಶೋಮತಿ, ಯಶೋಘ ಇವರೆಲ್ಲರನ್ನೂ ಒಳಗೊಂಡ ಹಾಗೆ ಈ ಇಡೀ ಸಮುದಾಯ ಇದೆಯಲ್ಲ, ಇದು ಕ್ಷತ್ರಿಯ ಸಮುದಾಯ ಮತ್ತು ಆ ಶ್ರಾದ್ದಕ್ಕೆ ಬರುವ ವಿಪ್ರ ಸಮುದಾಯ, ಈ ಎರಡೇ ವರ್ಗದ ಜನರ ಕಥೆ ಇದು. ಯಾವ ವರ್ಗಕ್ಕೆ ಸೇರಿದ ಕಥೆ ಇದು ಅಂತಂದರೆ ಈ ಎರಡು ವರ್ಗಕ್ಕೆ ಸೇರಿದ ಕಥೆ ಇದು. ಇನ್ನಿತರ ವರ್ಗ ತುಂಬ ಕಡಿಮೆ ಇಲ್ಲಿ ರೆಪ್ರೆಸೆಂಟ್ ಆಗಿರೋದು. ಅಗೇನ್ ನೋಡಿ, ಇಲ್ಲಿ ಮಾರಿಗೆ ಪ್ರಾಣಿಯನ್ನು ಬಲಿ ಕೊಡುವ, ಮನುಷ್ಯರನ್ನು ಬಲಿ ಕೊಡುವ, ಅದು ಚಿಕ್ಕ ವಯಸ್ಸಿನ ಎಳೆ ಮಕ್ಕಳನ್ನು ಬಲಿ ಕೊಡುವ ಆಚಾರ ಏನಿದೆಯಲ್ಲ, ಆ ಆಚಾರವನ್ನು ವಿರೋಧಿಸುವಂತಹ, ಆ ಆಚಾರವನ್ನು ನಿಷೇಧಿಸುವಂತಹ ಒಂದು ನೀತಿಯನ್ನು ಜಾರಿ ಮಾಡುವ ಒಂದು ಅಜೆಂಡಾವನ್ನು ಈ ಕಾವ್ಯದ ಒಳಗಡೆ ಇವರು ಬಳಸ್ತಾರೆ, ತರ್ತಾರೆ, ಕಥನದ ಮೂಲಕ ತರ್ತಾರೆ. ಈ ಜನವರ್ಗ ಯಾರು ಇಲ್ಲಿ ರೆಪ್ರೆಸೆಂಟ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದೀನಲ್ಲ, ಇವರು ಅಗೈನ್ ಕನ್ವರ್ಟೆಡ್ ಜೈನ್ಸ್.
ಆದರೆ ನಮ್ಮಲ್ಲಿ ಮತಾಂತರ ನಡೆಯೋದು ಒಂದು ಯಾವುದೋ ಒಂದು ಹಂತದಲ್ಲಿ ಮತಾಂತರ ನಡೆಯುತ್ತೆ. ನಡೆದ್ರೆ ಅದು ಕೇವಲ ಧರ್ಮಾಂತರ ಆಗಿರುತ್ತೆ ವಿನಃ ಅವರು ಸಂಪೂರ್ಣವಾಗಿ ಸಾಂಸ್ಕೃತಿಕವಾಗಿ ತಮ್ಮನ್ನು ತಾವು ಬದಲಾಯಿಸ್ಕೊಂಡಿರಲ್ಲ. ಒಂದು ಧರ್ಮಕ್ಕೆ ಅದರದೇ ಆದಂತಹ ಸಾಂಸ್ಕೃತಿಕ ಪರಂಪರೆ ಇರ್ತದೆ, ಅದರದೇ ಆದಂತಹ ಸೆಟ್ ಆಫ್ ವ್ಯಾಲ್ಯೂಸ್ ಇರ್ತದೆ, ಅದರದೇ ಆದಂತಹ ಕೆಲವು ರಿಚುವಲ್ಸ್, ಹಬ್ಬ ಹರಿದಿನಗಳು, ನಡೆಗಳು, ಆಚಾರಗಳು ಇರ್ತವೆ. ಆದರೆ ನಮ್ಮ ಒಂದು ಈಗಾಗಲೇ ಇರುವ ಪರಂಪರೆಯ ಆ ಆಚಾರಗಳು, ಹಬ್ಬ ಹರಿದಿನಗಳು, ರಿಚುವಲ್ಸು, ಬೇರೆ ಬೇರೆ ರೀತಿಯ ನಮ್ಮ ಫುಡ್ ಕಲ್ಚರ್, ನಮ್ಮ ಆಲೋಚನಾ ಕ್ರಮ, ಇವೆಲ್ಲವನ್ನೂ ಮತಾಂತರ ಆದಾಕ್ಷಣಕ್ಕೆ ನಾವು ಬದಲಾಯಿಸ್ಕೊಳ್ಳೋಕ್ಕಾಗಲ್ಲ. ಇಲ್ಲಿ ಆ ಥರದೊಂದು ಸಂಘರ್ಷ, ಒಂದು ಮೂರು ತಲೆಮಾರುಗಳು ಬರ್ತವೆ. ಯಶೋಘ ಮತ್ತು ಅವನ ಹೆಂಡತಿ, ಯಶೋಧರ ಮತ್ತು ಅವನ ಹೆಂಡತಿ, ಕುಸುಮಾವಳಿ ಮತ್ತು ಅವನ ಅವಳ ಗಂಡ. ಅಂದರೆ ಮೂರು ತಲೆಮಾರುಗಳು ಬರ್ತವೆ ಇಲ್ಲಿ. ಇವುಗಳ ನಡುವೆ ಮಾರಿದತ್ತ ಚಂಡಕರ್ಮರ ಒಂದು ಪ್ರೆಸೆನ್ಸ್ ಕೂಡ ಇದೆ. ಅವರು ಮೂರನೇ ತಲೆಮಾರಿಗೆ ಸೇರಿದವರು. ಈ ಮೂರು ತಲೆಮಾರುಗಳು ಮೊದಲ ತಲೆಮಾರಿನಲ್ಲೇ ಅವರು ಪರಿವರ್ತನೆಯಾಗಿದ್ದಾರೆ. ಯಶೋಧರ ಬಲಿ ಪರಂಪರೆಯನ್ನು ವಿರೋಧಿಸುವವನು. ಅವನ ತಾಯಿ, ಏ ಇಲ್ಲಪ್ಪ ದೇವತಿ ದೇವಿ ಸಿಟ್ಟು ಮಾಡ್ಕೊಂಡ್ಬಿಡ್ತಾಳೆ, ಬಲಿ ಕೊಡೋ, ಓಲಿ ಒಂದು ಊಟಿ ಇಟ್ಟೂ ಜನ ಆದರೂ ಬಲಿ ಕೊಡೋ, ನೀನು ಬಲಿ ಕೊಡಲಿಲ್ಲ ಅಂದ್ರೆ ಹೇಳು, ನಾನು ಹೋಗಿ ಸತ್ತೋಗ್ಬಿಡ್ತೀನಿ. ಅವಳು ನಾನು ಸತ್ತೋಗ್ಬಿಡ್ತೀನಿ ಅಂತ ಬೆದರಿಸ್ತಾಳೆ. ನಿನ್ಗೆ ಒಳ್ಳೇದಾಗಬೇಕು ಅಂದ್ರೆ ನಾನೇ ಸತ್ತೋಗ್ಬಿಡ್ತೀನಿ, ಅದ್ರ ಮೂಲಕ ನಿನ್ಗೆ ಒಳ್ಳೇದಾಗಲಿ ಅಂದರೆ ಅವಳು ಆ ಕಲ್ಚರನ್ನು ಪೂರ್ತಿ ಇನ್ನೂ ತೊರ್ಕೊಂಡಿಲ್ಲ. ಮಾರಿದತ್ತ ಆ ಕಲ್ಚರನ್ನು ಇನ್ನೂ ಪೂರ್ತಿ ತೊರ್ಕೊಂಡಿಲ್ಲ. ಸೊ ಈ ಮೂರು ತಲೆಮಾರುಗಳು ಆ ಪರಿವರ್ತನೆ ಆಗದೇ ಇರುವಂತಹ ಒಂದು ಆ ಸಂಘರ್ಷದ ಆ ಕಾಲಘಟ್ಟದಲ್ಲಿರುವ ಕಥನ ಇದು. ಅಂದರೆ ಮತಾಂತರಗೊಂಡಿರುವ, ಜೈನ ಧರ್ಮಕ್ಕೆ ಮತಾಂತರಗೊಂಡಿರುವ, ಆದರೆ ಸಂಪೂರ್ಣವಾಗಿ ತಮ್ಮೆಲ್ಲ ಪರಂಪರೆಯ ಕುರುಹುಗಳನ್ನು ಕಳೆದುಕೊಳ್ಳದೇ ಇರುವ ಆ ಎರಡರ ನಡುವಿನ ಒಂದು ಮತವನ್ನು ಸ್ವೀಕರಿಸಿದ ನಂತರ ಆ ಮತವನ್ನು ಸಂಪೂರ್ಣವಾಗಿ ಅಳವಡಿಸಿಕೊಳ್ಳುವ ಮತ್ತು ತಮ್ಮ ಬೇರುಗಳನ್ನು ಸಂಪೂರ್ಣವಾಗಿ ಕತ್ತರಿಸಿಕೊಳ್ಳುವ ಈ ನಡುವಿನ ಸಂಘರ್ಷ ಏನಿದೆಯಲ್ಲ, ಆ ನಡುವಿನ ಸಂಘರ್ಷವನ್ನು ಹೇಳುವ ಕಥನವಾಗಿಯೂ ಇದನ್ನು ನೋಡೋದಕ್ಕೆ ಸಾಧ್ಯ ಇದೆ. ಮುನಿಗಳು ಬರ್ತಾರೆ ಇಲ್ಲಿ. ಶ್ರಾದ್ದ ಮಾಡೋಕ್ಕೆ ಬ್ರಾಹ್ಮಣರು ಬರುವ ಹಾಗೆ ಮುನಿಗಳು ಬರ್ತಾರೆ ಇಲ್ಲಿ. ಆ ಮುನಿಗಳ ರೆಪ್ರೆಸೆಂಟೇಷನ್ ಹೆಂಗಿದೆ ಅಂತಂದರೆ ಬಹಳ ಜೋರಾಗಿದೆ. ಅವರು ದೇವತೆಗಳಿಗೆ ಸಮಾನರಾದವರು, ಅವರ ಮಾತು ಮೀರಲಾರದ ಮಾತು. ಅಂದರೆ ಇದು ಒಂದು ಜೈನ ಕಾವ್ಯ ಆಗಿರೋದ್ರಿಂದ ಆ ಥರದ ಒಂದು ಪ್ರಾಮುಖ್ಯತೆ ಈ ಕಾವ್ಯದ ಒಳಗಡೆ ಆ ಮುನಿಗಳಿಗೆ ಇದೆ. ಅದನ್ನು ಕವಿ ಕೊಡೋದಕ್ಕೆ ಪ್ರಯತ್ನಿಸ್ತಾನೆ ಅಂತ.
ಸೊ ಒಟ್ಟಾರೆಯಾಗಿ ಈ ಕಥನದ ಒಳಗಡೆ ಹೀಗೆ ಬೇರೆ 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 ಆಯಾಮಗಳಿದ್ದಾವೆ. ನಾವು ಆ ಆಯಾಮಗಳನ್ನು ಅಲಕ್ಷ್ಯಕ್ಕೆ ಸರಿಸಿ ಕೇವಲ ದಾಂಪತ್ಯ ಲೈಂಗಿಕ ನಿಷ್ಠೆಯ ಆಯಾಮ ಇದೆಯಲ್ಲ, ಅಷ್ಟಾವಂಕನ ಜೊತೆಗೆ ಅವಳು ಹೋಗಬಾರ್ದಿತ್ತು ಅನ್ನುವ ಆಯಾಮ ಇದೆಯಲ್ಲ, ಆಮೇಲೆ ಅವಳು ಯಾಕೆ ಹೋದ್ಲು, ಹೋಗುವುದಕ್ಕೆ ಕಾರಣಗಳೇನು, ಅವನೇನಾದರೂ ಷಂಡನಾಗಿದ್ನಾ, ಇವಳನ್ನು ಲೈಂಗಿಕವಾಗಿ ಅವನು ಸರಿಯಾಗಿ ತೃಪ್ತಿ ಪಡಿಸ್ತಾ ಇರಲಿಲ್ವಾ, ಈ ಥರದ ಪ್ರಶ್ನೆಗಳೆಲ್ಲ ಎತ್ತಿದ್ದಾರೆ ನಮ್ಮ ವಿಮರ್ಶೆನಲ್ಲಿ. ನೀವು ಗಮನಿಸಬೇಕು, ಕಾವ್ಯದ ಒಳಗಡೆ ಕಥೆ ಕಥೆಯಲ್ಲಿ ಆ ಅಷ್ಟಾವಂಕ ಹಾಡು ಹೇಳುವ ಆ ರಾತ್ರಿ ಇವರಿಬ್ಬರು ಸಂಭೋಗ ನಡೆಸ್ತಾರೆ, ಗಂಡ ಹೆಂಡತಿ. ಅದನ್ನೇ ಹೇಳ್ತಾನ ಅವನು, ಸುರತದಲ್ಲಿ ಅವರು ತೊಡಗಿ ವಿರಮಿಸಿದರು ಅನ್ನೋದನ್ನು ಒಂದು ಪದ್ಯದೊಳಗಡೆ ಹೇಳ್ತಾನ ಅವನು. ಆ ನಂತರದಲ್ಲಿ ಅವನ ಹಾಡು ಇವಳಿಗೆ ಕೇಳಿಸತ್ತೆ. ಆಮೇಲೆ ಅವನು ಹೇಗೆ ಚಿತ್ರಿತವಾಗಿದ್ದಾನೆ ಅಂದರೆ, ಮಹಾಪರಾಕ್ರಮಿಯಾಗಿಯೂ ವೈರಿಗಳ ಎದುರುಗಡೆ ನಿಂತರೆ ವೈರಿಗಳು ತತ್ತರಿಸುವಂತಹ ಪರಾಕ್ರಮಿಯಾಗಿಯೂ, ಮಹಾಸುಂದರನಾಗಿಯೂ, ಮಹಾಕಾಮುಕನಾಗಿಯೂ, ಎಲ್ಲ ಬಗೆಯ ಲೈಂಗಿಕ ಶಕ್ತಿ ಇದ್ದಂತಹ ವ್ಯಕ್ತಿಯಾಗಿಯೂ ಚಿತ್ರಿತವಾಗಿದ್ದಾನೆ. ಇಷ್ಟಿದ್ರೂ ಇವಳು ಯಾಕೆ ಹೋದ್ಲು ಅನ್ನುವಂತಹ ಪ್ರಶ್ನೆ ಓದುಗರಲ್ಲಿ ಮೂಡುವ ಹಾಗೆ ಈ ನಿರೂಪಣೆ ಇದೆ. ಸೊ ಒಂದು ನಿಷ್ಠೆ, ಲೈಂಗಿಕ ನಿಷ್ಠೆಯನ್ನು ಹೆಣ್ಣು ಮಕ್ಕಳಲ್ಲಿ ಸ್ಥಾಪಿಸುವ ಒಂದು ಕಥನ ಇದು, ಈ ಎಪಿಸೋಡ್. ಇಡೀ ಯಶೋಧರ ಚರಿತೆಯ ಉದ್ದೇಶ ಅದು ಒಂದೇ ಅಲ್ಲ, ನಾನು ಹೇಳಿದ್ದೀನಿ ಈಗಾಗಲೇ, ಅದರಲ್ಲಿ ಹಲವಾರು ಆಯಾಮಗಳಿದ್ದಾವೆ ಅಂತ. ಒಂದು ಆಯಾಮ ಇದು ಅಂತ. ನಮ್ಮಲ್ಲಿ ಒಂದು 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 ಕಮೆಂಟ್ ಪಾಸ್ ಮಾಡೋದಾದರೆ, ಇದು ಅಪ್ರಸ್ತುತ ಅಲ್ಲ ಮತ್ತು ಉದ್ದಟತನ ಅಲ್ಲ ಅನ್ನುವ ಪೂರ್ವಕಲ್ಪನೆ ಮೂಲಕ ಈ ಕಮೆಂಟನ್ನು ನಾನು ಪಾಸ್ ಮಾಡೋದಕ್ಕೆ ತೊಡಗ್ತೀನಿ. ಹೆಣ್ಮಕ್ಕಳನ್ನು ಲೈಂಗಿಕವಾಗಿ ನೀತಿಬದ್ಧವಾಗಿ ತಮ್ಮದೇ ಆದಂತಹ ವಿದಿನ್ ಕೋಟ್ಸ್ ನೀತಿ ನೀತಿಬದ್ಧವಾಗಿ ಇರಿಸುವ ಮತ್ತು ಅವರನ್ನು ಲೈಂಗಿಕವಾಗಿ ಕೆಲವು ನಿರ್ದಿಷ್ಟವಾದ ಮೌಲ್ಯಗಳಲ್ಲಿ ಆಚಾರಗಳಲ್ಲಿ ಇರಿಸುವ ಈ ಕೆಲಸ ಇದೆಯಲ್ಲ, ಇದಕ್ಕೆ ಬಹುತೇಕ ಕಥನಗಳು ನಮ್ಮಲ್ಲಿ ಬಳಕೆಯಾಗಿದ್ದಾವೆ. ರಾಮಾಯಣ ಮಹಾಭಾರತಗಳು ಅವೇ, ಅಂದರೆ ಬರೀ ಅದೊಂದೇ ಅವುಗಳ ಉದ್ದೇಶ ಅಂತಲ್ಲ, ಒಂದು ಒಂದು ಆಯಾಮ ಅದು ಇದೆ ಅಂತ. ಈ ಕಾವ್ಯದಲ್ಲೂ ಕೂಡ ಆ ಆಯಾಮ ಇದೆ. ಇವತ್ತಿಗೂ ಆ ಭಾಗವನ್ನು ಮತ್ತೆ ಮತ್ತೆ ಓದಿಗೆ ಗುರಿಪಡಿಸುವ ಜನ ಆ ಥರದ ಒಂದು ಮೌಲ್ಯವನ್ನು ಪ್ರತಿಪಾದಿಸುವುದಕ್ಕೆ ಹೆಣ್ಣು ದುರ್ನಡತೆಯನ್ನು ಹೊಂದಿರಬಾರದು, ದುರ್ನಡತೆಯನ್ನು, ಲೈಂಗಿಕ ದುರ್ನಡತೆಯನ್ನು ಹೊಂದಿರಬಾರದು, ದಾಂಪತ್ಯವನ್ನು ದಾಟಿದ ಸೆಕ್ಸ್ ಇರಕೂಡದು ಅನ್ನುವಂತಹ ಒಂದು ಮೌಲ್ಯವನ್ನು ಪ್ರತಿಪಾದಿಸುವುದಕ್ಕೆ, ಸ್ಥಾಪಿಸುವುದಕ್ಕೆ, ಒಪ್ಪಿಸುವುದಕ್ಕೆ ಅದನ್ನು ಬಳಸ್ತಾರೆ. ಸೊ ಅಷ್ಟಾವಂಕನ ವ್ಯಕ್ತಿತ್ವದ ಚಿತ್ರ ಈ ಒಂದು he was a talented singer. ಅವನು ಒಂದೇ ಸಲ ಹಾಡೋದು ಅಂತ ಅನ್ನೋದು ಹೌದು ಕಾವ್ಯದ ಒಳಗಡೆ. ಹಂಗೆ ಹಾಡಿಗೆ ಅವಳು ಮನಸೋತ್ಲು ಅನ್ನುವ ನಿರೂಪಣೆ ಇದೆಯಲ್ಲ, ಆ ನಿರೂಪಣೆ ಕೂಡ ಏನಾದ್ರು ಒಂದು ಹಾಡಿಗೆ ಹಂಗೆ ಮನಸೋತ್ ಬಿಡೋದು ಉಂಟಾ ಅನ್ನೋ ಪ್ರಶ್ನೆ ನಮ್ಮೊಳಗಡೆ ಹುಟ್ಟಬೇಕು, ಉಂಟಾಗಬೇಕು. ಇಷ್ಟಕ್ಕೆ ಹಿಂಗೆ ಹಿಂಗೆ ನಮ್ಮೊಳಗೆ ಉಂಟಾಗಬೇಕು ಅಂಥ ಒಂದು ಒಂದು ಸೆಕ್ಷುಯಲ್ ವ್ಯಾಲ್ಯೂ ಪಾಲಿಟಿಕ್ಸ್ ಅಂತ ನಾವೇನು ಕರಿತೀವಿ, ಆ ಥರದೊಂದು ಪಾಲಿಟಿಕ್ಸನ್ನು ಈ ಎಪಿಕ್ ಪೋಯಮ್ ಮಾಡುತ್ತೆ. ಸ್ನೇಹಿತರೆ, ನನ್ನ ಕಡೆಯಿಂದ ಕೆಲವು ಅಂಶಗಳನ್ನು ಪ್ರಸ್ತಾಪ ಮಾಡಿದ್ದೇನೆ. ಚರ್ಚೆಯಲ್ಲಿ ನಾವು ಇದನ್ನು ವಿಸ್ತರಿಸಬಹುದು. ನನ್ನನ್ನು ಕರೆಸಿದ ಮತ್ತು ತಾಳ್ಮೆಯಿಂದ ಕೇಳಿದ ಎಲ್ಲ ಸ್ನೇಹಿತರಿಗೆ ಧನ್ಯವಾದಗಳು. Thank.